Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಪ್ಪ ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ. ಇವತ್ತು ನಾವು ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈಗಾಗಲೇ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ, ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗ್ತಾಯಿದೆ. ಒಂದೊಂದು ದಿನಾನೂ ಕೂಡ two thousand three thousand price ಏರ್ತಾನೇ ಇದೆ. ಸೊ ಹಾಗಾಗಿ ಡಿಲೇ ಮಾಡೋದು ಬೇಡ ಅಂತೇಳಿ ನಾನು ಕೂಡ ಪರ್ಚೇಸ್ ಮಾಡೋಣ ಇವಾಗಲೇ ಅಂತ ಅಂದ್ಕೊಂಡು ಹೊರಟಿದ್ದೀವಿ. Because ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇನ್ನು ಡಿಸೆಂಬರಲ್ಲಿರೋದ್ರಿಂದ ನಾವು ಅಲ್ಲಿವರೆಗೂ ವೆಯ್ಟ್ ಮಾಡ್ಕೊತ ಕೂತ್ರೆ ತುಂಬಾ ನಮಗೆ ಲಾಸ್ ಆಗುತ್ತೆ ಅಂತೇಳಿ ಬಿಫೋರೇ ತಗೊಳ್ಳೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಅದು ಅಲ್ಲದೆ ಈ ಕೆಲಸನ ಇನ್ನೂ ಒಂದು ಸ್ವಲ್ಪ ಮುಂಚೆನೇ ಮಾಡಿದರೆ ಇನ್ನೂ ಅಮೌಂಟ್ ಎಷ್ಟೊಂದು ಸೇವ್ ಆಗ್ತಿತ್ತಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ fifty percent off on making ಚಾರ್ಜಸಲ್ಲೇ ನಾನು ಯಾವಾಗಲೂ ಪರ್ಚೇಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಹಣ ಉಳಿತಾಯ ಆಗುತ್ತೆ. ಅದು ಎಷ್ಟೆಷ್ಟು ಸೇವ್ ಆಗುತ್ತೆ ಅಂತ ನಾನು ಆಲ್ರೆಡಿ ನಿಮಗೆ ನನ್ನ ವ್ಲಾಗ್ಸ್ಗಳಲ್ಲಿ ತಿಳಿಸಿದ್ದೀನಿ. ಆ್ಯಂಡ್ ಈ ವರ್ಷ ನಮ್ಮದು ಥರ್ಡ್ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ನಾನು ಲಾಸ್ಟ್ ಇಯರೇ ಪ್ಲ್ಯಾನ್ ಮಾಡಿದ್ದೆ, ಈ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಏನಾದರೂ ಸ್ವಲ್ಪ ಜಾಸ್ತಿನೇ ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅದನ್ನೇ ಮ್ಯಾನಿಫೆಸ್ಟ್ ಕೂಡ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ಅಮೌಂಟ್ ಕೂಡ ಜೋಡಿಸ್ತಾ ಇದ್ದೆ. ಬಟ್ ಆದರೆ ಇಷ್ಟೊಂದು ರೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಇಲ್ಲ ಅಂದಿದ್ದರೆ ಇವತ್ತು ನಾವು ಪರ್ಚೇಸ್ ಮಾಡಿರುವಂಥ ಅಮೌಂಟ್ಗೆ ಇನ್ನೂ ತುಂಬಾ ಗೋಲ್ಡ್ ಬರ್ತಾಯಿತ್ತು. ರಿಟರ್ನ್ ಪರ್ಚೇಸ್ ಮಾಡಿ ರಿಟರ್ನ್ ಬರುವಾಗ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ಏನಂತ ಅಂದರೆ ಇಷ್ಟೊಂದು ಹಣ ಕೊಟ್ಟು ಇಷ್ಟೇ ಇಷ್ಟು ಗೋಲ್ಡ್ ತೊಗೊಂಬರ್ತಿದ್ದೀವಲ್ಲ ಅಂತ ಒಂಥರ ಅನ್ನಿಸ್ತು ನನ್ನ ಮನಸ್ಸಿಗೆ. ಯಾವಾಗಲೂ ಅನಿಸಿದ್ದಿಲ್ಲ, ಬಟ್ ಈ ಸಲ ಅನ್ನಿಸ್ತು. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೇಟ್ ಜ್ಯುವೆಲ್ರಿ ಶಾಪ್ ಬಂದು ಜಾಯ್ ಆಲುಕ್ಕಾಸ್. ಅದರಲ್ಲಿ ಅಕ್ಟೋಬರ್ ಟ್ವೆಂಟಿ ಸಿಕ್ಸ್ತ್ವರೆಗೂ fifty percent off on making charges ನಡೀತಾ ಇದೆ. ಇಲ್ಲಿರುವಂಥ ಫಿನಿಶಿಂಗ್ ಆ್ಯಂಡ್ ಪ್ಯೂರಿಟಿ ನನಗೆ ಬೇರೆ ಶಾಪ್ಸಲ್ಲಿ ಲೈಕ್ ಆಗೋದಿಲ್ಲ. ಅದು ಯಾಕೆ ಅಂತ ಮತ್ತೆ ಇವತ್ತು ನನಗೆ ಪ್ರೂವ್ ಆಯಿತು. ಅದೇನಂತ ನಿಮಗೆ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ನಾನು ಯಾವೆಲ್ಲ ಕಲೆಕ್ಷನ್ಸ್ ನೋಡಿದೆ ಅಂತ ಅಂದರೆ, ನಾನು ಲಾಂಗ್ ಹಾರನ ನೋಡಿಲ್ಲ. ಯಾಕಂತಂದರೆ ಅದು ಫಿಫ್ಟಿ ಸಿಕ್ಸ್ಟಿ ಗ್ರಾಮ್ಸ್ ಇರುತ್ತೆ, ಅಥವಾ ನಮ್ಮ ಮಿನಿಮಮ್ ಅಂತ ಅಂದ್ರೂ ಫಾರ್ಟಿ ಫೈವ್ ಗ್ರಾಮ್ಸ್ ಎಬೋನೇ ಇರುತ್ತೆ ಲಾಂಗ್ ಚೈನ್ ಅಂತ ಅಂದರೆ. ಸೊ ಅಷ್ಟು ತಗೊಂಡು ಹಣ ಇದ್ದಿದ್ದಿಲ್ಲ. ಹಾಗಾಗಿ ತ್ರೀ ಫೋರ್ತಲ್ಲಿ ನೋಡೋಣ ಅವ್ರು ಶಾರ್ಟಲ್ಲಿ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ ನಾನು. ತ್ರೀ ಫೋರ್ತಲ್ಲೂ ಅಷ್ಟೇ, ಇಲ್ಲಿ ಜಾಯ್ ಆಲುಕ್ಕಾಸಲ್ಲಿ ಏನಪ್ಪ ಅಂತಂದರೆ ಹಿಂದ್ಗಡೆ ನಮಗೆ ಥ್ರೆಡ್ ಇರುತ್ತಲ್ಲ, ಆ ಥರ ಇರಲ್ಲ. ಎಲ್ಲದಕ್ಕೂ ಕೂಡ ಗೋಲ್ಡ್ ಚೈನೇ ಇರುತ್ತೆ. ಯಾಕಂದರೆ ಕಸ್ಟಮರ್ ಇಂದ ಅವ್ರಿಗೆ ಮುರಿದೋಯ್ತು, ಈ ಥರ ಕಂಪ್ಲೇಂಟ್ಸ್ ಬರಬಾರ್ದು ಅಂತ ಈ ರೀತಿ ಇದೆ ಅಂತ ಅವ್ರು ಹೇಳಿದರು. ಎಲ್ಲ ಪ್ರತಿಯೊಂದು ಜ್ಯುವೆಲ್ರಿಗೂ ಕೂಡ ಅವರು ಗೋಲ್ಡ್ ಚೈನೇ ಮಾಡಿಕೊಟ್ಟಿದ್ದಾರೆ. ಆಫರ್ ಟೈಮಲ್ಲಾದರೆ ನಾವು ತಕ್ಕೊಡಲ್ಲ, ಆಫರ್ ಇಲ್ಲದೆ ಇರುವಾಗ ಪರ್ಚೇಸ್ ಮಾಡಿದರೆ ಅವರು ರಿಂಗ್ ತೆಗೆದು ಬೇಕಿದ್ದರೆ ನಮಗೆ ಬೇಡ ರಿಂಗ್ಸ್ ಅಂತ ಅಂದರೆ ಅವ್ರು ನಮಗೆ ಹಾಕ್ಕೊಡ್ತಾರಂತೆ ಲೇಸ್ನ. ಸೊ ಆಫರ್ ಇಲ್ಲದೆ ಇರುವಾಗಾದರೆ ನೀವು ಬೇಕಿದ್ದರೆ ಆ ಐಡಿಯಾ ಅಂದರೆ ಅಮೌಂಟ್ ನಿಮಗೆ ಎಕ್ಸ್ಟ್ರಾ ಆಗುತ್ತೆ ಅನ್ನೋದಾದರೆ ಮಾಡ್ಬೋದು, ನೀವು ಆ ಒಂದು ಐಡಿಯಾನ ಯೂಸ್ ಮಾಡ್ಬೋದು. ಬಟ್ ಆಫರ್ ಟೈಮಲ್ಲಿ ಆ ಥರ ಮಾಡಲ್ಲ ಅಂತ ಅವ್ರು ಹೇಳಿದರು. ನಾನು ನೋಡ್ತಾ ಇದ್ದೆ ಈ ಒಂದು ತ್ರೀ ಫೋರ್ತ್ ಅಲ್ಲಿ ನೋಡೋಣ, ಈ ಯಾವ ಅಮೌಂಟ್ ರೇಂಜಿಗೆ ನಮ್ಮ ಹತ್ರ ಇರುವಂಥ ಬಡ್ಜೆಟಿಗೆ ಏನೇನು ಬರುತ್ತೆ ಅಂತ ನಾನು ನೋಡ್ತಾ ಇದ್ದೆ ಸ್ಟಾರ್ಟಿಂಗು. ಅದರ್ವೈಸ್ ದೊಡ್ಡ ದೊಡ್ಡದು ಇನ್ನೇನು ನೋಡೋಕೆ ಹೋಗಲಿಲ್ಲ ನಾನು. ಸುಮಾರಷ್ಟು ಡಿಸೈನ್ಸು ಇವಾಗ ಟ್ರೆಂಡಿಂಗ್ ಅಂದರೆ ಲಕ್ಷ್ಮಿ ಟ್ರೆಂಡ್ ಸ್ವಲ್ಪ ಓಲ್ಡ್ ಆಯಿತು, ಗಂಡಬೇರುಂಡ ಇದು ಟ್ರೆಂಡಿಂಗ್ ಜಾಸ್ತಿ ಇದೆ, ತುಂಬ ಚೆನ್ನಾಗಿತ್ತು. ಬಟ್ ಆದ್ರೂ ನನಗೆ ಈ ರೀತಿ ರೆಡ್ ಆ್ಯಂಟಿಕ್ ಫಿನಿಶಿಂಗ್ ಜ್ಯುವೆಲ್ರೀಸ್ ಅಷ್ಟೊಂದು ಲೈಕ್ ಆಗಲ್ಲ. ಯಾಕಂತಂದರೆ ಒಂಥರ ಗೋಲ್ಡ್ ಅಂತ ಕೆಲವೊಂದು ಸಲ ಅನ್ಸೋದಿಲ್ಲ ನಮ್ಮ ಮನಸ್ಸಿಗೆ, ಆ ರೀತಿ ಅನ್ಸ್ ನನ್ನ ಮನಸ್ಸಿಗೆ ಪದೇ ಪದೇ ಆ ರೀತಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಆದ್ರೂ ಕೂಡ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ಇದು ಒಂದು ನನಗೆ ತುಂಬ ಇಷ್ಟ ಆಗಿತ್ತು. ತರ್ಟಿ ಗ್ರಾಮ್ಸ್ ಏನೋ ಇತ್ತು. ಮುತ್ತಿಂದು ಕೂಡ ಬೀಡ್ಸ್ ಕೆಳಗಡೆ ಬಂದಿತ್ತು, ಲಕ್ಷ್ಮಿ ಪೆಂಡೆಂಟ್ ಬಂದು. ಅಂದರೆ ಈ ರೀತಿ ಪ್ಯಾಟರ್ನಲ್ಲಿ ಒಂದು ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ ಯಾವಾಗ್ಲೂ. ನೆಕ್ಲೆಸು ಅಥವಾ ತ್ರೀ ಫೋರ್ತಲ್ಲಿ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನೋಡ್ತಾ ಇದ್ದೆ ಚೆನ್ನಾಗಿದೆ ಅಲ್ವಾ ಅಂತ. ಬಟ್ ಇಲ್ಲಿ ಯಾವ ಕೂಡ ತುಂಬ ಲೈಟ್ ವೆಯ್ಟ್, ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಜ್ಯುವೆಲ್ರೀಸು ಜಾಯಲ್ಕ ಶಾಪಲ್ಲಿ ಸಿಗೋದಿಲ್ಲ. ಯಾಕಂತ ಅಂದರೆ ಅದೇ ಹೇಳಿದ್ನಲ್ಲ, ಕಸ್ಟಮರ್ಸಿಂದ ಕಂಪ್ಲೇಂಟ್ ಬರಬಾರ್ದು ಕಟ್ಟಾಗ್ಬಿಟ್ರೆ ಅಂತ. ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿಮುಟ್ಟಾಗಿರುವಂಥ ಜ್ಯುವೆಲ್ರೀಸೇ ಇಲ್ಲಿ ಇರೋದು. ಸೊ ನೋಡ್ತಾ ಇದ್ವಿ, ಇನ್ನು ಸುಮಾರಷ್ಟು ಕಲೆಕ್ಷನ್ಸು ನೋಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ನೋಡಿದೆ. ಯಾಕೋ ಇವತ್ತು ಹೋಗಿರೋ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ, ನನಗೆ ಯಾವ ಜ್ಯುವೆಲ್ರೀಸು ಕೂಡ ಇಷ್ಟನೇ ಆಗ್ತಿದ್ದಿಲ್ಲ. ಒಂದು ಒಂದು ಸಲ ಹೋದಾಗ ನಾವು ಬೇರೆ ಬ್ಯಾಂಗಲ್ಸು ಏನಾದರೂ ತೊಗೊಳಕ್ಕಂತ ಹೋದಾಗ ಈ ಥರ ನೆಕ್ಲೆಸಸ್ ನೋಡಿದಾಗ ನನಗೆ ತುಂಬ ಇಷ್ಟ ಆಗಿಬಿಡ್ತವೆ. ಆ್ಯಂಡ್ ನನ್ಗೆ ಬೇಕಾಗಿರೋ ಅಮೌಂಟ್ ಬಡ್ಜೆಟಲ್ಲೇ ಇರ್ತವೆ. ಆ ಟೈಮಲ್ಲಿ ತೊಗೊಳಕ್ಕಾಗಲಿಲ್ಲ. ಲಾಸ್ಟ್ ವ್ಲಾಗಲ್ಲಿ ಆ ಜ್ಯುವೆಲ್ರೀಸ್ ಇದೆ, ನಾನು ಆ ವ್ಲಾಗ್ಸ್ನ ಡಿಲೀಟ್ ಮಾಡಿದ್ದಿಲ್ಲ ಆ್ಯಂಡ್ ಫೋಟೋಸ್ ಇಟ್ಕೊಂಡಿದ್ದೆ, ಅದನ್ನು ತೋರಿಸ್ದೆ, ಇದು ಇದೇನೋ ನೋಡಿರಿ, ಒಳಗಡೆ ಎಲ್ಲಾದರೂ ಇದೇನೋ ನೋಡಿ ಅಂತ. ಇಲ್ಲ ಮೇಡಮ್ ಸೋಲ್ಡ್ ಔಟ್ ಆಗಿದೆ ಅಂತ ಅಂದರು. ಈ ಸಲ ಸಿಗಲಿಲ್ಲ ಆ ಥರ ಕಲೆಕ್ಷನ್ಸ್. ನನಗೆ ತುಂಬ ಬೇಜಾರಾಯಿತು. ಇನ್ನು ಜಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ಅಷ್ಟೇ ನಾವು ತೊಗೊಳಕ್ಕಂತ ಹೋದಾಗ just one lakh twenty thousand ಆಗಿತ್ತು ಅಷ್ಟೇ. ಅದು ತುಂಬ ಚೆನ್ನಾಗಿತ್ತು ನೆಕ್ಲೆಸ್ಸು. ಇವಾಗ ಅದನ್ನೇ ತೊಗೋಬೇಕು ಅಂತಂದರೆ two lakh above two fifty ಇಷ್ಟ ಆಗುತ್ತೆ. ಅದು ಬೇಜಾರು ಕೂಡ ಆಯಿತು. ಆ್ಯಂಡ್ ಬಿಟ್ಟು ಬಂದ್ವಲ್ಲ ಅಂತ ಬೇಜಾರಾಯಿತು. ತುಂಬಾ ಫಿನಿಶಿಂಗ್ ಚೆನ್ನಾಗಿತ್ತು ನೆಕ್ಲೆಸ್ಸು. ಹಾಗಾಗಿ ಬ್ಯಾಂಗಲ್ಸ್ ಕೂಡ ಅಷ್ಟೇ ಸುಮಾರಷ್ಟು ಡಿಸೈನ್ಸ್ ಇತ್ತು. ಬ್ಯಾಂಗಲ್ಸು ಮುತ್ತಿಂದು ಒಂದೆರಡು ನೋಡಿದ್ವಿ, ತುಂಬಾ ಚೆನ್ನಾಗಿದ್ವು, ಯೂನಿಕ್ ಡಿಸೈನ್ಸು. ಆ್ಯಂಡ್ ಹೊಸ ಹೊಸ ಪ್ಯಾಟ್ರನ್ಸ್ ಎಲ್ಲ ತುಂಬಾ ಬರ್ತಾಯಿತ್ತು. ಬ್ಯಾಂಗಲ್ಸ್ ಡೈಲಿ ಬರುತ್ತೆ, ಹೊಸ ಹೊಸ ಪ್ಯಾಟ್ರನ್ಸ್ ಎಲ್ಲ ಭಾಳ ಅಂದರೆ ಭಾಳ ಕಲೆಕ್ಷನ್ಸ್ ಇದೆ. ಇನ್ನು ನಾನು okay red colour finishing antique jewellery ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ ಅಂತ ಪ್ರಿಷಿಯಸ್ ಸ್ಟೋನ್ ಅಥವಾ ಅನ್ಕಟ್ ಡೈಮಂಡ್ಸಲ್ಲಾದರೂ ನೋಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇವಾಗ fifty percent off on making charges ಇರೋದ್ರಿಂದ ನೀವು ಅನ್ಕಟ್ ಡೈಮಂಡ್ಸು ಅಲ್ಲಿ ತುಂಬಾ ಅಮೌಂಟ್ ಸೇವ್ ಆಗುತ್ತೆ. ಯಾಕಂದರೆ ಇದಕ್ಕೆ ಮೇಕಿಂಗ್ ಚಾರ್ಜಸ್ ನಿಮಗೆ ತರ್ಟಿ ಪರ್ಸೆಂಟ್ ತರ್ಟಿ ಟೂ ಪರ್ಸೆಂಟ್ವರೆಗೂ ಇರುತ್ತೆ. ಸೊ ನಿಮಗೆ ಫಿಫ್ಟಿ ಪರ್ಸೆಂಟ್ ಅಂತ ಅಂದರೆ ನಿಮಗೊಂದು ಫಿಫ್ಟೀನ್ ಸಿಕ್ಸ್ಟೀನ್ ಪರ್ಸೆಂಟಿಗೆಲ್ಲ ಬರುತ್ತೆ. ಆ್ಯಂಡ್ ಈ ಒಂದು ಫಿನಿಶಿಂಗ್ ಇದೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೈಟ್ ಟೈಮೇ ಆಗಲಿ ಡೇ ಟೈಮೇ ಆಗಲಿ ಈ ಜ್ಯುವೆಲ್ರಿ ಹಾಕ್ಕೊಂಡ್ರೆ ಸಾಕು, ಅಷ್ಟು ಶೈನಿಂಗ್ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮ ಸ್ಟೆಪ್ ಚೈನ್ ಇದೆ ಅಲ್ವಾ, ನೀವು ನಾನು ತುಂಬ ವ್ಲಾಗ್ಸಲ್ಲಿ ನೋಡಿರ್ತೀರ ಸ್ಟೆಪ್ ಚೈನು, ಅದರಲ್ಲಿ ಅನ್ಕಟ್ ಡೈಮಂಡ್ಸ್ ಬಂದಿದೆ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ, ಅದು ಫೇವ್ರೇಟ್ ನನಗೂ ನಮ್ಮ ತಂಗಿಗೂ. ಅದು ಎಲ್ಲೋದ್ರೂ ಅದನ್ನೇ ಹಾಕೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅನ್ಕಟ್ ಡೈಮಂಡ್ಸಲ್ಲಿ ನೋಡಿ ಆಫರ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಅಷ್ಟೇ ಪ್ರೀಷಿಯಸ್ ಸ್ಟೋನ್ಸ್ ಮತ್ತು ಅನ್ಕಟ್ ಡೈಮಂಡ್ಸಲ್ಲೇ ಇವೆಲ್ಲ. ಜಸ್ಟ್ ಇಷ್ಟಿಷ್ಟು ನೆಕ್ಲೆಸ್ ಅಂತ ಇದೆ. ನೀವು ನಂಬ್ತಿರೋ ಬಿಡ್ತಿರೋ, ಇದಕ್ಕೆ ಮೇಕಿಂಗ್ ಚಾರ್ಜಸ್ ಎಷ್ಟಾಗಿತ್ತು ಅಂತ ಅಂದರೆ eighty thousand, ninety thousand, one ಲ್ಯಾಕ್ವರೆಗೂ ಆಗಿತ್ತು ಜಸ್ಟ್ ಇಷ್ಟಿಷ್ಟಕ್ಕೆ. ಸೊ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಫಾರ್ಟಿ ತೌಸಂಡ್, ಫಿಫ್ಟಿ ತೌಸಂಡ್ವರೆಗೂ ಮೇಕಿಂಗ್ ಚಾರ್ಜಸ್ ಆಗಿತ್ತು. ಮತ್ತು ನಮ್ಮ ಡ್ಯಾಡಿ ಜೊತೆ ಬಂದಿದ್ದಿದ್ರೆ ತೊಗೊಂಡ್ಬಿಡ್ತಿದ್ದೆ. ನೋಡೋದಿಲ್ಲ ಅಂದರೆ ಅಮೌಂಟ್ ಆ ಥರ ಎಲ್ಲ ನೋಡೋದಿಲ್ಲ, ಬಟ್ ನನ್ನ ಹಸ್ಬೆಂಡ್ ಕೊಡಿಸ್ತಾ ಇದ್ರಲ್ಲ, ಸೊ ಹಂಗಾಗಿ ಸ್ವಲ್ಪ ಯೋಚನೆ ಮಾಡ್ತೀನಿ ನಾನು, ನಮ್ಮ ಬಡ್ಜೆಟ್ ಎಷ್ಟಿರುತ್ತೋ ಅಷ್ಟರಲ್ಲೇ ತೊಗೋಬೇಕಲ್ಲ ಅಂತ. ತು ಇದು ನನಗೆ ತುಂಬ ಇಷ್ಟ ಆಗಿತ್ತು, ಭಾಳ ಅಂದರೆ ಭಾಳ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್ ಎಲ್ಲ. ಆ್ಯಂಡ್ ಈ ಒಂದು ಚಿಕ್ಕ ನೆಕ್ಲೆಸ್ ಕೂಡ ತುಂಬಾ ಇಷ್ಟ ಆಗಿತ್ತು. ನೋಡೋದಕ್ಕೆ ಇಷ್ಟಿಷ್ಟೇ ಅಂತ ಅನಿಸುತ್ತೆ, ಬಟ್ ಇವೆಲ್ಲ ಟ್ವೆಂಟಿ ಗ್ರಾಮ್ಸ್ ಏಯ್ಟೀನ್ ಗ್ರಾಮ್ಸ್ ಇತ್ತು. ಬಟ್ ಫಿನಿಶಿಂಗು ಲುಕ್ ವೈಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಈ ಸಲ ಅಂದ್ಕೊಂಡೆ, ತುಂಬ ದಿನಗಳಿಂದ ನಾನು ಒಂದು ಸ್ಟೋನಿಂದು ನೆಕ್ಲೆಸ್ ತೊಗೋಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ.
ಯಾಕಂದರೆ ಫ್ಯಾನ್ಸಿ ಸ್ಯಾರೀಸಿಗೆಲ್ಲ ಮ್ಯಾಚ್ ಆಗುತ್ತೆ ಅಂತ. ಅದನ್ನು ಅದಕ್ಕೋಸ್ಕರ ಅನ್ಕಟ್ಸಲ್ಲಿ ನೋಡೋಣ, ಇನ್ನು ಒಂಥರ ಟ್ವಿಂಕ್ಲಿಂಗ್ ತುಂಬ ಚೆನ್ನಾಗಿರುತ್ತೆ, ಶೈನಿಂಗ್ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಇವತ್ತು ಅಂದರೆ ನಾವು ಹೋಗಿದ್ದು, ನಾನು ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಿದರೆ ನಾವು ಹೋಗಿದ್ದು ಎಸ್ಟರ್ಡೇ. ಎಸ್ಟರ್ಡೇ ಗೋಲ್ಡ್ ರೇಟ್ ಬಂದುಬಿಟ್ಟು ಒನ್ ಲ್ಯಾಕ್ ಫಿಫ್ಟೀನ್ ತೌಸಂಡ್ ಇತ್ತು. ಒನ್ ಲ್ಯಾಕ್ ಫಿಫ್ಟೀನ್ ತೌಸಂಡ್ ಇತ್ತು nine one six gold rate. But already ಇವತ್ತು ಈಗ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಇವತ್ತಿನ ದಿನ ಅಂದರೆ ಫೋರ್ಟೀನ್ತ್ ಅಕ್ಟೋಬರ್, ಇವತ್ತು already one lakh seventeen thousand nine hundred ಆಗಿದೆ. ತ್ರೀ ತೌಸಂಡ್ ರುಪೀಸ್ ಜಾಸ್ತಿ ಆಗಿದೆ ಜಸ್ಟ್ ಒನ್ ಡೇಗೆ. ತುಂಬಾ ಗೋಲ್ಡ್ ರೇಟ್ ಇನ್ಕ್ರೀಸ್ ಆಗ್ತಾಯಿದೆ. ದಿವಾಲಿ ಬರೋ ಅಷ್ಟರಲ್ಲಿ one lakh twenty ತ ಫೈವ್ ತೌಸಂಡ್ ಕ್ರಾಸ್ ಆಗುತ್ತಂತೆ. ಅದಕ್ಕೆ ಇನ್ನೂ ತಡ ಮಾಡಿದರೆ ನಮಗೆ ಲಾಸ್ ಆಗೋದು ಅಂಥೇಳಿ ನಾವು ತೊಗೊಂಬಂದಿದ್ದು. ನಾವು ತೊಗೊಂಬಂದಿದ್ದು ಒಂದೇ ದಿನಕ್ಕೆ ಫಿಫ್ಟೀನ್ ತೌಸಂಡ್ ನಮಗೆ ಲಾಭ ಆಗಿದೆ, ಪ್ರಾಫಿಟ್ ಆಗಿದೆ. ಸೊ ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಗೋಲ್ಡ್ ರೇಟ್ ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಬೇಡ, ಹೋಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ಆಫರ್ ಟೈಮಲ್ಲಿ ತೊಗೊಂಡ್ರೆ ಅಟ್ಲೀಸ್ಟ್ ನಿಮ್ಗೊಂದು ನಲ್ವತ್ತೈವತ್ತು ಸಾವಿರ ಉಳಿಯುತ್ತೆ. ಅಂದರೆ ನೀವು ಜಸ್ಟ್ ತರ್ಟಿ ಗ್ರಾಮ್ಸ್ ತೊಗೊಂಡ್ರೇ ನಿಮಗೊಂದು ಐವತ್ತು ಸಾವಿರ ಉಳಿಯುತ್ತೆ. ನಮಗೂ ಅಷ್ಟೇ ಫಾರ್ಟಿ ತೌಸಂಡ್ ಸೇವ್ ಆಯಿತು. ನಾವು ಒಂದು ಟ್ವೆಂಟಿ ಏಯ್ಟ್ ಗ್ರಾಮ್ಸ್ವರೆಗೂ ಪರ್ಚೇಸ್ ಮಾಡಿದ್ವಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ಅಮೌಂಟ್ ಸೇವ್ ಆಗುತ್ತೆ, ಆಫರ್ ಟೈಮಲ್ಲಿ ತೊಗೊಳ್ಳಿ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ ಪದೇ ಪದೇ. ಟ್ವೆಂಟಿ ಸಿಕ್ಸ್ತ್ ಅಕ್ಟೋಬರ್ವರೆಗೂ ಆಫರ್ ಇದೆ, ಹೋಗಿ ಪರ್ಚೇಸ್ ಮಾಡಿ. ಸೊ ಅಲ್ಲೂ ಕೂಡ ನನಗೆ ಯಾಕೋ ಈಗ ಮಲಬಾರಲ್ಲಿ ತರ್ಟಿ ಪರ್ಸೆಂಟ್ ಆಫರ್ ಇದೆ, ಮತ್ತು ಕಲ್ಯಾಣಲ್ಲೂ ಅಷ್ಟೇ ಫಿಫ್ಟಿ ಪರ್ಸೆಂಟ್ ಅಂತ, ಕಲ್ಯಾಣಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಹಾಕಿದ್ದಾರೆ ಅಷ್ಟೇ. ಅದಿರೋದು ಡೈಮಂಡ್ ಜ್ಯುವೆಲ್ರೀಸ್ ಅನ್ಕಟ್ಸಿಗೆ ಅಷ್ಟೇ. ಈ ಥರ ಗೋಲ್ಡ್ ಜ್ಯುವೆಲ್ರೀಸಿಗೆಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೂ ಅಷ್ಟೇ ಇರೋದು. ಆ್ಯಂಡ್ ನೀವು ತ್ರೀ ಲ್ಯಾಕ್ ಅಬೋವ್ ಮಾಡ್ತೀನಿ ಅಂದರೆ ತರ್ಟಿ ಪರ್ಸೆಂಟ್ ಅಂತೆ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಕಲ್ಯಾಣಲ್ಲಿ ನಾನು ತೋರಿಸ್ತಾ ಇರೋದು. ಕಲ್ಯಾಣಲ್ಲೂ ನೋಡೋಕೆ ಹೋಗಿದ್ವಿ. ಇದಕ್ಕೆಲ್ಲ ಹಿಂದ್ಗಡೆ ಈ ರೀತಿ ರಿಂಗ್ಸ್ ಇಲ್ಲ, ಲೇಸ್ ಹಾಕ್ಕೊಡ್ತಾರೆ. ಬಟ್ ನನಗಿಲ್ಲಿ ಡಿಸೈನ್ಸ್ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಆ್ಯಂಡ್ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದ್ದಿದ್ದಿಲ್ಲ. ಸೊ ಇವೆಲ್ಲ ಲೈಟ್ ವೇಟ್ ಜ್ಯುವೆಲ್ರೀಸು ಯಾಕೋ ನನಗೆ ಇಷ್ಟನೇ ಆಗಲಿಲ್ಲ. ಕಲ್ಯಾಣಲ್ಲಿ ಅಲ್ಲೂ ಕೂಡ ಆಫರ್ ಇದೆ ಅಲ್ಲ, ನೋಡೋಣ ನೋಡೋಣ ಅಂತ ಹೋಗಿದ್ದು. ಬಟ್ ಮಲ ಇದು ಜಾಯಲಕಸಲ್ಲಿ ಇದ್ದಷ್ಟು ಕಲೆಕ್ಷನ್ಸು ಕಲ್ಯಾಣ ಆ್ಯಂಡ್ ಮಲಬಾರಲ್ಲಿ ಇಲ್ಲ. ದಾವಣಗೆರೆಯಲ್ಲಿ ನಾನು ಹೇಳ್ತಾ ಇರೋದು, ಬೇರೆ ಕಡೆ ಹೇಗಿದೆ ಅಂತ ನನಗಷ್ಟು ಗೊತ್ತಿಲ್ಲ. ದಾವಣಗೆರೆಯಲ್ಲಿ ಜಾಯಲಕಸ್ ಬೆಸ್ಟ್ ಕಲೆಕ್ಷನ್ಸ್ ಇದೆ ಅಂತ ನನ್ನ ಅನಿಸಿಕೆ. ನನ್ನ ಫೇವ್ರೇಟ್ ಜ್ಯುವೆಲ್ರಿ ಶಾಪ್. ನಾನು ಯಾಕಂದರೆ ನಾನು ಕಂಪೇರ್ ಮಾಡಿ ನೋಡಿದ್ದೀನಿ, ಈ ಮೂರಕ್ಕೂ ಕಂಪೇರ್ ಮಾಡಿ ನೋಡಿದ್ದೀನಿ. ತನಿಷ್ ಒಂದು ನೋಡಿಲ್ಲ, ಅದನ್ನು ನೋಡಬೇಕು. ಬಟ್ ಕಂಪ್ಯಾರಿಟಿವ್ಲಿ ಜಾಯಲುಕ್ಕಾಸ್ ಶಾಪಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಜ್ಯುವೆಲ್ರಿ ಫಿನಿಶಿಂಗ್ ಆಗಿರ್ಬೋದು, ಡಿಸೈನ್ಸು ಪ್ಯಾಟ್ರನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಕಲ್ಯಾಣಲ್ಲಿ ಇದು ಟ್ವೆಲ್ ಗ್ರಾಮ್ಸ್ ಏನೋ ಇತ್ತು. ಈ ರೀತಿ ಒಂದು ಈ ರೀತಿನಾದರೂ ಒಂದು ತೊಗೊಳ್ಳೋಣ ಚಿಕ್ಕದು ಅಂತ ಅಂದ್ಕೊಳ್ತಾ ಇದ್ದೆ. ಟ್ವೆಲ್ ಗ್ರಾಮ್ಸ್ ಏನೋ ಇತ್ತು ಇದು. ಬಟ್ ಆದ್ರೂ ಯಾಕೋ ಇಷ್ಟ ಆಗಲಿಲ್ಲ. ಅಂದರೆ ಇನ್ನೂ ಒಂದು ಸ್ವಲ್ಪ ಡಿಸೈನ್ ಬೇಕಿತ್ತು ಅಂತ ನನಗನ್ನಿಸ್ತು. ಹಾಗಾಗಿ ಯಾಕೋ ಬೇಡ ಅಂತ ಬಿಟ್ಟೆ. ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಗಿತ್ತು ಕಾಸಿನ ಸರ ತಗೋ ತಗೋ ಅಂತ ಅಂದರು. ನನಗೆ ಇಷ್ಟ ಆಗಲಿಲ್ಲ, ನಾನು ಬೇಡ ಅಂದರೆ ಬೇಡ ಅಷ್ಟೇ ಅಂತ ಹೇಳಿದೆ. ಇಷ್ಟ ಆಗಿತ್ತು ನಮ್ಮ ನಮ್ಮ ಮಮ್ಮಿಗಿದು, ಬಟ್ ನಾವು ಬೇಡ ಬೇಡ ಅಂತ ನಾನು ತೊಗೊಳ್ಳಿಲ್ಲ. ಆ್ಯಂಡ್ ಕಲ್ಯಾಣಲ್ಲೂ ಅಷ್ಟೇ ಅನ್ಕಟ್ ಡೈಮಂಡ್ಸ್ ಮತ್ತು ಪ್ರೀಶಿಯಸ್ ಸ್ಟೋನ್ಸ್ ತೊಗೊಳ್ಳಿ ಅಂತ ತುಂಬಾ ತೊಗೊಂಬಂದು ತೊಗೊಂಬಂದು ಒತ್ತಾಯ ಮಾಡಿ ತೋರಿಸ್ತಾಯಿದ್ರು. ಬೇಡ ಬೇಡ ಅಂತ ಅಂದ್ರೂ ಕೂಡ ಆಫರ್ ಇದೆ ಮೇಡಮ್, ಇದ್ರ ಮೇಲೆ ಫಿಫ್ಟಿ ಪರ್ಸೆಂಟು ಹಾಗೆ ಹೀಗೆ ಅಂತ. ಗೊತ್ತಿದೆ ಸರ್, ಬಟ್ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಎಲ್ಲ ಎಷ್ಟಾಗುತ್ತೆ ಅಂತ ನನಗೆ ಗೊತ್ತಿದೆ. ಆಲ್ರೆಡಿ ನಾನು ಅದ್ರ ಲೆಕ್ಕ ಗೋಲ್ಡಲ್ಲಿ ಮೇ ಇದು ಲೆಕ್ಕ ಮಾಡೋದ್ರಲ್ಲಿ ಆಲ್ರೆಡಿ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ ನನಗೆ. ಸೊ ಬೇಡ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದ್ವಿ. ಆ್ಯಂಡ್ ಇದು ಒಂದು ಯಾಕೋ ನನಗೆ ಇವೆಲ್ಲ ಲೈಟ್ ವೆಯ್ಟು, ಬಟ್ ಯಾಕೋ ಇಷ್ಟನೇ ಆಗಲಿಲ್ಲ ನನಗೊಂಥರ ಜಾತ್ರೆ ಜಾತ್ರೆ ಥರ ಫೀಲ್ ಆಗ್ತಾಯಿತ್ತು. ಅವರು ಹಾಕ್ಕೊಂಡಾದರೂ ನೋಡಿ ಹಾಕ್ಕೊಂಡಾದರೂ ನೋಡಿ ಅಂತ ಅಂದರು. ನಮ್ಮ ಮಮ್ಮಿ ತೊಗೊಳೋದು ಬೇಡ, ಅಟ್ಲೀಸ್ಟ್ ಹಾಕ್ಕೊಂಡು ನೋಡು ಅಂತ ಅಂದರು. ಅದಕ್ಕೆ ಇದು ಒಂದು ಹಾಕ್ಕೊಂಡೆ ಅಷ್ಟೇ, ಬಟ್ ನನಗೆ ಇಷ್ಟ ಆಗಲಿಲ್ಲ. ಸೊ ಇದೆಲ್ಲ ನೋಡಿ ಪ್ರೀಶಿಯಸ್ ಸ್ಟೋನ್ಸ್ ಮತ್ತು ಡೈಮಂಡ್ಸು ಅನ್ಕಟ್ಸಲ್ಲಿ ಕಲ್ಯಾಣಲ್ಲಿರುವಂಥ ಡಿಸೈನ್ಸು. ಜಾಯ್ಲುಕಾಸಲ್ಲಿ ಇದ್ದಷ್ಟು ಕಲೆಕ್ಷನ್ಸು ಇರಲಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಗೋಲ್ಡ್ ರೇಟ್ ಬಂದುಬಿಟ್ಟು ಇಷ್ಟೊಂದು ಜಾಸ್ತಿ ಆಗ್ತಾಯಿದೆ. ಇದರಲ್ಲಿ ಹಣ ಹೇಗೆ ಸೇವ್ ಮಾಡೋದು ಗೋಲ್ಡ್ ನೆಕ್ಸ್ಟ್ ಪರ್ಚೇಸ್ ಮಾಡೋರಿಗೆ ಅನ್ನೋರಿಗೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಸೊ ಇದು ಈ ಜ್ಯುವೆಲ್ರಿ ನೋಡಿ, ಇದು ಬರೀ ಏಯ್ಟ್ ಗ್ರಾಮ್ಸ್ ಇತ್ತು ಅಷ್ಟೇ ಕಲ್ಯಾಣಲ್ಲಿ, ಬರೀ ಏಯ್ಟ್ ಗ್ರಾಮ್ಸು. ತೊಗೊಳೋದಿದ್ರೆ ಕಲ್ಯಾಣಲ್ಲಿ ಇನ್ನೂ ಇದ್ದಾವೆ ಈ ಥರ ಕಲೆಕ್ಷನ್ಸ್ ತುಂಬ, ಹೋಗಿ ತೊಗೋಬೋದು ನೀವು. ಸೊ ಏನು ಟಿಪ್ಸ್ ಅಂತ ಅಂದರೆ, ಸ್ಕೀಮ್ ಮಾಡೋದು ತುಂಬಾ ಒಳ್ಳೆಯದು. ಇವಾಗಲಿಂದಲೇ ನಾನು ಹಣ ಕೂಡಿಟ್ಟು ಮುಂದೆ ತೊಗೊತೀನಿ ಅನ್ನೋರು ಸ್ಕೀಮ್ ಮಾಡೋದು ತುಂಬಾ ಒಳ್ಳೆಯದು, ತುಂಬ ಹಣ ಸೇವ್ ಆಗುತ್ತೆ ಅಂತ ಹೇಳ್ತೀನಿ. ಅಥವಾ ಈ ರೀತಿ ಫಿಫ್ಟಿ ಪರ್ಸೆಂಟ್ ಆಫರ್ ಇದ್ದಾಗ ತೊಗೊಳ್ಳೋದು ತುಂಬ ಬೆಟರು, ಹಣನ ತುಂಬ ಸೇವ್ ಮಾಡ್ಬೋದು. ಇದು ಬಂದುಬಿಟ್ಟು ಮಲಬಾರಲ್ಲಿ ಹೋದೆ, ಮಲಬಾರಲ್ಲಾದರೂ ನೋಡೋಣ ಅಂತ, ತರ್ಟಿ ಪರ್ಸೆಂಟ್ ಇತ್ತಲ್ಲ ಆಫರು, ಹಂಗಾಗಿ ಇಲ್ಲಾದರೂ ಸೆಲೆಕ್ಟ್ ಆಗುತ್ತೇನೋ ಅಂತ. ಇಲ್ಲೂ ಕೂಡ ಚೆನ್ನಾಗಿತ್ತು ಕಲೆಕ್ಷನ್ಸ್, ಪರವಾಗಿಲ್ಲ, ಅಂದರೆ ಕಲ್ಯಾಣ್ಕಿನ ಒಂಚೂರು ಬೆಟರು. ಇಲ್ಲಿ ಲೈಟ್ ವೆಯ್ಟ್ ತುಂಬಾ ಟೊಳ್ಳು, ತುಂಬಾ ಲೈಟ್ ವೆಯ್ಟ್ ಜ್ಯುವೆಲ್ರೀಸ್ ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟ್ಲಿ ನೀವು ಮಲಬಾರಲ್ಲಿ ಟ್ರೈ ಮಾಡ್ಬೋದು. ನನಗೆ ಕಟ್ಟಾಗಬಾರ್ದು ಅದು ಬೇಗ, ಅದಕ್ಕೋಸ್ಕರ ನಾನು ತೀರಾ ಲೈಟ್ ವೆಯ್ಟ್ ಜ್ಯುವೆಲ್ರೀಸು, ಆಮೇಲೆ ತುಂಬಾ ಒಳಗಡೆ ಹ್ಯಾಲೋ ಇರುವಂಥದ್ದು ತೊಗೊಳ್ಳಲ್ಲ. ಅದೇನಾದ್ರು ಈ ರೀತಿ ಉಲ್ಟಾ ಆಗಿಬಿಟ್ರೆ, ಓಡಾಡಬೇಕಾದ್ರೆ ಈ ರೀತಿ ಉಲ್ಟಾ ಆಗೋದು ಹಿಂಗಂದರೆ ಅಸಹ್ಯ ಕಾಣುತ್ತೆ. ಹಾಗಾಗಿ ನಾನು ನಮ್ಮ ಮನೇಲಿ ಯಾವುದೂ ಕೂಡ ನಾನು ತುಂಬಾ ಲೈಟ್ ವೆಯ್ಟ್ ಜ್ಯುವೆಲ್ರೀಸಲ್ಲಿ ನಾನು ಯಾವುದನ್ನು ತೊಗೊಂಡಿಲ್ಲ. ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿ ಇರುವಂಥ ಜ್ಯುವೆಲ್ರೀಸ್ನೇ ನೋಡ್ತೀವಿ. ಈಗ ಟ್ರೆಂಡಿಂಗ್ ಸರಗಳು ನೋಡಿ, ಇದು ಇವು ಅಷ್ಟೇ ಟ್ವೆಂಟಿ ಗ್ರಾಮ್ಸು ತರ್ಟಿ ಗ್ರಾಮ್ಸ್ ಹಿಂಗಿತ್ತು. ಆ್ಯಂಡ್ ಫೈ ಫೈನಲಿ ನಮ್ಮ ಲಾಂಗ್ ಚೈನಿಗೆ ಮ್ಯಾಚ್ ಆಗುತ್ತೆ ಈ ನೆಕ್ಲೆಸ್ಸು ಅಂತ ನಮ್ಮ ಮಮ್ಮಿ ಹಾಕ್ಕೊಂಡು ನೋಡು ಹಾಕ್ಕೊಂಡು ನೋಡು ಅಂತ ಅಂದರು. ಇದು ಬಂದುಬಿಟ್ಟು ತರ್ಟಿ ಗ್ರಾಮ್ಸ್ ಇತ್ತು ಮಲಬಾರಲ್ಲಿ. ಬಟ್ ಹಿಂದ್ಗಡೆ ಲೇಸ್ ಕೊಟ್ಟಿದ್ದರು, ಇಷ್ಟ ಆಗಲಿಲ್ಲ. ಹಾಗಾಗಿ ಮತ್ತು ತುಂಬಾ ರೆಡ್ ಫಿನಿಶಿಂಗ್ ಭಾಳ ಇತ್ತು, ಹಾಗಾಗಿ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ನಮ್ಮ ಮಮ್ಮಿ ಇದನ್ನಾದರೂ ಸೆಲೆಕ್ಟ್ ಮಾಡು ಅಂದರು, ಬೇಡ ಬೇಡ ಅಂತ ಅಂದ್ಕೊಂಡು ಮತ್ತೆ ಫೈನಲಿ ಬಂದ್ವಿ ಜಾಯ್ಲುಕಸಿಗೆ. ಯಾಕೋ ಅಲ್ಲಿ ಮತ್ತೆ ಇನ್ನೊಂದು ಸಲ ನಿನಗೆ ಆಗ್ಬೇಕು ಬಿಡು, ನಾವು ಯಾವಾಗಲೂ ಅಷ್ಟೇ ಜಾಯ್ಲುಕಸಲ್ಲೇ ಪರ್ಚೇಸ್ ಮಾಡೋದು, ರೆಗ್ಯುಲರ್ ಕಸ್ಟಮರ್ ಅಂತ ನಮಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡಿಕೊಡ್ತಾರೆ, ಅಲ್ಲಿರೋರೆಲ್ಲ ಪರಿಚಯ ಆಗಿದ್ದಾರೆ. ಬಟ್ ನಾನು ಅಂತಿದ್ದೆ ಇನ್ನೂ ಇದಾವಲ್ಲ ಮಲಬಾರ್ ಕಲ್ಯಾಣ, ಅಲ್ಲೂ ನೋಡೋಣ ಅಂತ ನಮ್ಮ ಮನೇಲಿ ಯಾವಾಗಲೂ ಹಠ ಮಾಡ್ತಿದ್ವಿ, ಹಠ ಮಾಡ್ತಾಯಿದ್ದೆ. ಬಟ್ ಮತ್ತೆ ಬೈಸ್ಕೊಂಡೆ, ನೋಡಿದೆ ಆ ಕಲೆಕ್ಷನ್ಸ್ ನಿನಗೂ ಇಷ್ಟ ಆಗಲಿಲ್ಲ, ಫಿನಿಶಿಂಗು ಜ್ಯುವೆಲ್ರಿ ಡಿಸೈನ್ಸ್ ಎಲ್ಲ ಜಾಯ್ಲುಕಸಲ್ಲೇ ತುಂಬ ಚೆನ್ನಾಗಿರೋದು ಅಂತ ಮತ್ತೆ ಬೈಸ್ಕೊಂಡೆ. ನೋಡಿ ಜಾಯ್ಲುಕಸಲ್ಲಿ ನಿಮ್ಗೆ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಆ್ಯಂಡ್ ಡಿಸೈನ್ಸ್ ಅಂತ. ಹಾಗಾಗಿ ಮತ್ತೆ ಅದನ್ನು ಮುಗಿಸ್ಕೊಂಡು ನಾವು ಜಾಯ್ಲುಕಸಿಗೆ ಬಂದ್ವಿ. ಫೈನಲಿ ಇಲ್ಲೂ ಕೂಡ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಜ್ಯುವೆಲ್ರೀಸ್ನ ನೋಡಿ ಫೈನಲಿ ನಾನು ಸ್ಟೋನಿಂದ್ರಲ್ಲಿ ಒಂದು ನೆಕ್ಲೆಸ್ ತೊಗೊಂಡೆ. ಸ್ಟೋನಿಂದ್ರಲ್ಲಿ ತೊಗೊಂಡ್ರೆ ಡ್ರೆಸ್ಸಸ್ಸಿಗೂ ಮ್ಯಾಚ್ ಆಗುತ್ತೆ, ಸ್ಯಾರೀಸ್ ಫ್ಯಾನ್ಸಿ ಸ್ಯಾರೀಸಿಗೂ ಹಾಕ್ಕೊಳಕ್ಕೆ ಬರುತ್ತೆ, ಲೆಹಂಗಾ ಎಲ್ಲದಕ್ಕೂ ಹಾಕ್ಕೊಳಕ್ಕೆ ಬರುತ್ತೆ ಅಂತ ತೊಗೊಂಡ್ವಿ. ಸೊ ತೊಗೊಂಡು ಫೈನಲಿ ಬಿಲ್ ಮಾಡಿಸಿದ್ವಿ. ಇಷ್ಟೆಲ್ಲ ತೊಗೊಳ್ಳೋ ಇದರಲ್ಲಿ ನನ್ನ ಹಸ್ಬೆಂಡಿಗೆ ಏನು ತೊಗೊಂಡ್ವಿ ಅಂತ ನಾನು ನಿಮಗೆ ತೋರ್ಸೋಕ್ಕೆ ಆಗಲಿಲ್ಲ. ಅವ್ರಿಗೆ ಫಿಂಗರ್ ರಿಂಗ್ ತೊಗೋಬೇಕು ಅಂತ ಹೋಗಿದ್ದು, ಬಟ್ ಗೋಲ್ಡ್ ಬ್ರೇಸ್ಲೆಟ್ ತೊಗೊಂಡೆ. ತುಂಬ ಚೆನ್ನಾಗಿದೆ. ನನ್ನ ಹಸ್ಬೆಂಡಿನ ಗೋಲ್ಡ್ ಬ್ರೇಸ್ಲೆಟ್ ಎಲ್ಲರಿಗೂ ಫುಲ್ ಇಷ್ಟ ಆಗಿದೆ. And new design new design just ten ಗ್ರಾಮ್ಸಲ್ಲಿ ಎಷ್ಟಂದರೆ ಎಷ್ಟು ಚೆನ್ನಾಗಿದೆ ಅದು ಡಿಸೈನು, ನ್ಯೂ ಡಿಸೈನು. ನಾನು ನನ್ನ ಫ್ರೆಂಡ್ಸಿಗೆ ಯಾರ್ಯಾರಿಗೆ ಫೋಟೋ ಕಳಿಸಿದ್ದೀನಿ ಅವರೆಲ್ಲ ತುಂಬ ಇಷ್ಟ ಆಯಿತು ನನಗೆ. ನಿಮ್ಮ ಹಸ್ಬೆಂಡಿಂದು, ನನ್ನ ಸಿಸ್ಟರು, ನಮ್ಮ ಡ್ಯಾಡಿ, ನಮ್ಮ ಮಮ್ಮಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗಿದೆ, ಅಷ್ಟು ಚೆನ್ನಾಗಿದೆ. ಸೊ ನನ್ನ ನಾನು ನಾನೇನು ತೊಗೊಂಡೆ, ಡಿಸೈನ್ ಹೇಗಿದೆ, ನನ್ನ ಹಸ್ಬೆಂಡ್ ಬ್ರೇಸ್ಲೆಟ್ ಡಿಸೈನ್ ಹೇಗಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ನನ್ನ ನೆಕ್ಸ್ಟ್ ವ್ಲಾಗ್ವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ complete details and gold rate ಎಷ್ಟಿತ್ತು, ಸ್ಟೋನಿಗೆ ಎಷ್ಟು ಕೊಟ್ವಿ, ಜಿ ಎಸ್ ಟಿ ಎಷ್ಟು ಕೊಟ್ವಿ, ಪ್ರತಿಯೊಂದನ್ನು ನಾನು ನಿಮಗೆ ಡೀಟೈಲಾಗಿ ಬಿಲ್ ಸಮೇತ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಎಷ್ಟು ಹಣ ಸೇವ್ ಆಗಿದೆ, ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಈ ರೀತಿ ಆಫರ್ ಇದ್ದಾಗ ಪರ್ಚೇಸ್ ಮಾಡಿ ಅಂತ ಡೀಟೈಲಾಗಿ ಆ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ್ಯಂಡ್ ಗೋಲ್ಡ್ ಸ್ಕೀಮ್ ಬಗ್ಗೆಯೂ ಕೂಡ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ನ ಖಂಡಿತ ನೀವು ಯಾರೂ ಕೂಡ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.